ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಇರೋ ಹೊತ್ತಿಗೆ ರಿಪಬ್ಲಿಕ್ ಕನ್ನಡವೂ ಸೇರಿದಂತೆ ಕನ್ನಡದ ಬಹುತೇಕ ಮಾಧ್ಯಮಗಳು darshan ದಿನಚರಿ ಹೇಗಿದೆ, ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಿಲ್ಲ, ಯಾರು ಭೇಟಿಯಾದ್ರು, ಭೇಟಿಯಾದ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆ ಆಯ್ತು, darshan ಕೈಗೆ ಯಾವೆಲ್ಲ ವಸ್ತುಗಳು ಸಿಕ್ತು, ಇದೆಲ್ಲದರ ರಿಪೋರ್ಟ್ ಅನ್ನ ಜನರ ಮುಂದಿಡ್ತಿದ್ದ ಸಂದರ್ಭದಲ್ಲಿ darshan ಅವರ ಅಭಿಮಾನಿಗಳು, ಅವರ ಬೆಂಬಲಿತರು ಕೇಳ್ತಾ ಇದ್ದ ಪ್ರಶ್ನೆ, ಮಾಧ್ಯಮದವರೇನಾದ್ರೂ ಹೋಗಿ ಪರಪ್ಪನ ಅಗ್ರಹಾರ ಕಾರಾಗೃಹದ ಒಳಗೆ ನೋಡಿದ್ರಾ, ಅಲ್ಲೇನಾದ್ರೂ ಸಿ ಸಿ ಕ್ಯಾಮ್ರಾ ಡೈರೆಕ್ಟ್ ಆಗಿ ಮಾಧ್ಯಮಗಳಿಗೆ ಆಕ್ಸೆಸ್ ಇದೆಯಾ, ಇಂಥ ಪ್ರಶ್ನೆಗಳು. ಇನ್ಫ್ಯಾಕ್ಟ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಬ್ಮಿಷನ್ಗೆ ಮುಂಚೆನೆ ಹೀಗೀಗೆ ಘಟನೆ ಆಗಿದೆ ಅನ್ನೋ ಆರೋಪ ಇದೆ ಅನ್ನೋದ್ರ ಬಗ್ಗೆ ಕೂಡ ಇನ್ ಡೀಟೇಲ್ ರಿಪೋರ್ಟ್ ಅನ್ನ ಮಾಧ್ಯಮಗಳು ಮಾಡಿದ್ವು. ಆಗ್ಲೂ ಕೂಡ ಅದೇ ರೀತಿಯ ಪ್ರಶ್ನೆ, ರೇಣುಕಾಸ್ವಾಮಿ ಕೊಲೆ ಆಗೋ ಸಂದರ್ಭದಲ್ಲಿ ನೀವಿದ್ರಾ, ನೀವ್ ನೋಡಿದ್ರಾ, ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿ. ಆದ್ರೆ ಯಾವಾಗ ಚಾರ್ಜ್ ಶೀಟ್ ಹೊರಬಂತೋ, ಯಾವಾಗ ಪರಪ್ಪನ ಅಗ್ರಹಾರ ಕಾರಾಗೃಹದಿಂದ ಆ ರಾಜಾತಿಥ್ಯದ ಫೋಟೋಗಳು ವೈರಲ್ ಆಯ್ತೋ, ಮಾಧ್ಯಮಗಳು ಪ್ರಸಾರ ಮಾಡಿದ ಸುದ್ದಿ ಸತ್ಯಕ್ಕೆ ಬಹಳ ಹತ್ತಿರವಾದದ್ದು ಅನ್ನೋದು ಪ್ರೂವ್ ಆಯ್ತು. ಇದೀಗ ಬಳ್ಳಾರಿ ಕಾರಾಗೃಹದಿಂದಲೂ ಕೂಡ ಇಂಥದ್ದೇ ಸುದ್ದಿಗಳು ಮಾಧ್ಯಮಗಳ ಕೈ ಸೇರ್ತಾ ಇದೆ. ಅದರಲ್ಲೂ ರಿಪಬ್ಲಿಕ್ ಕನ್ನಡಕ್ಕೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿಗಳು. ಬೆಂಗಳೂರಿನಿಂದ ಬಳ್ಳಾರಿಗೆ ಶಿಫ್ಟ್ ಆದ ನಂತರದಲ್ಲಿ darshan ಜೀವನ, ಜೈಲಿನ ಒಳಗಿನ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ಇಲ್ಲಿ ಸಿಕ್ಕಂಗೆ ಜನ ಸಿಕ್ತಿಲ್ಲ, ಇಲ್ಲಿ ಸಿಕ್ಕ ಹಾಗೆ ಅಂದ್ರೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಸಿಕ್ಕಂಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಹೀಗಾಗಿ ಕೊಂಚ ಮಟ್ಟಿಗೆ ಮೆತ್ತಗಾಗಿದ್ದಾರೆ darshan, ಮಾನಸಿಕವಾಗಿ ಇಲ್ಲಿದ್ದಷ್ಟು ಸದೃಢವಾಗಿ ಉಳಿದಿಲ್ಲ ಅನ್ನೋ ಮಾಹಿತಿಗಳು ಸಿಗ್ತಿದೆ. ಇದನ್ನ ಅವರ ಅಭಿಮಾನಿಗಳು ಒಪ್ತಾರೋ ಬಿಡ್ತಾರೋ ಇನ್ನೊಂದು ಪ್ರಶ್ನೆ. ಇದರ ಜೊತೆ ಜೊತೆಗೆ darshan ಅವರ ಕೈಗೆ ಹನುಮಾನ್ ಚಾಲೀಸ ಪುಸ್ತಕ ಸಿಕ್ಕಿದೆಯಂತೆ. ಸಿಕ್ಕ ಮಾತ್ರಕ್ಕೆ ಅದನ್ನ ಓದೇ ಓದ್ತಾರಾ, ಓದಿದ ಮಾತ್ರಕ್ಕೆ ಬದಲಾಗ್ತಾರಾ, ಅದು ಮತ್ತೊಂದು ಪ್ರಶ್ನೆ. ಸದ್ಯಕ್ಕೆ ಬಳ್ಳಾರಿಯ ಕಾರಾಗೃಹದಲ್ಲಿ darshan ದಿನಚರಿ ಹೇಗಿದೆ, ಏನ್ ಮಾಡ್ತಿದ್ದಾರೆ, ಹಾಗೆ ಹನುಮಾನ್ ಚಾಲೀಸ ಅವ್ರ ಕೈಗೆ ಸೇರಿದ್ ಹೇಗೆ, ಇದೆಲ್ಲದರ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ಇದೆ, ಗಮನಿಸಿ.
ಕೊಲೆ ಮಾಡಿದ್ರೂ ಒಂಚೂರು ಪಶ್ಚಾತ್ತಾಪ ಇಲ್ಲ, ಜೈಲು ಪಾಲಾದ್ರೂ ಜಗ್ಗುದಾದನ ಧಿಮಾಕು ಕಿಂಚಿತ್ತೂ ಜಗ್ಗಿಲ್ಲ. ಪರಪ್ಪನ ಪಂಜರದಲ್ಲಿ ಸಿಗರೇಟ್ ಸೇದಿಕೊಂಡು ದರ್ಬಾರ್, ಬಳ್ಳಾರಿ ಜೈಲಲ್ಲಿ ಮಿಡಲ್ ಫಿಂಗರ್ ತೋರಿಸಿ ಗಾಂಚಾಲಿ. ಈ ಕೊಳಕು ಕಾಟೇರ ಅದ್ಯಾವಾಗ ಬುದ್ಧಿ ಕಲಿತಾನೋ? ಪೊರ್ಕಿಗೆ ಬುದ್ಧಿ ಕಲಿಸಲು ಪತ್ನಿ ಹರಸಾಹಸ, ದಾಸನ ಕೈಯಲ್ಲಿ ಹನುಮಾನ್ ಚಾಲೀಸ. ಈ ದುರಹಂಕಾರಿ ದಾಸನಿಗೆ ಬುದ್ಧಿ ಕಲಿಸೋಕೆ ಸಹನಾ ಧರಿತ್ರಿ ವಿಜಯಲಕ್ಷ್ಮಿ ಹರಸಾಹಸ ಪಡ್ತಿದ್ದಾರೆ. ಕಾಟೇರನನ್ನ ರಿಲೀಸ್ ಮಾಡಿಸೋಕೆ ಇರೋ ಬರೋ ದೇವರ ದರ್ಶನ ಮಾಡ್ತಿದ್ದಾರೆ, ಹರಕೆ ಕಟ್ಟಿಕೊಳ್ತಿದ್ದಾರೆ. ಆದ್ರೆ ಇದ್ಯಾವುದನ್ನೂ ಲೆಕ್ಕಿಸದ ಈ ಭಂಡ ಕೊಳಕು ಕೊಳಕಾಗಿ ವರ್ತಿಸ್ತಾ ಇದ್ದಾನೆ. ನೀನೇ ನನ್ನ ಪತಿಯನ್ನ ಕಾಪಾಡಪ್ಪ ಅಂತ ವಿಜಯಲಕ್ಷ್ಮಿ ಹನುಮಂತನ ಮೊರೆ ಹೋಗಿದ್ದಾರೆ.
ಹೀಗೆ ಟೆಂಪಲ್ ರನ್ ಮಾಡ್ತಿರುವಾಗ ವಿಜಯಲಕ್ಷ್ಮಿಗೆ ಸ್ವಾಮೀಜಿಯೊಬ್ಬರು ಸಲಹೆ ನೀಡಿದ್ದಾರೆ. ನಿನ್ನ ಪತಿಗೆ ನೂರು ದಿನ ಹನುಮಾನ್ ಚಾಲೀಸವನ್ನ ಪಠಿಸೋಕೆ ಹೇಳು, ನಿಮ್ಮ ಸಂಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಸೂಚಿಸಿದ್ದಾರೆ. ಇದೇ ಕಾರಣಕ್ಕೆ ಪತಿ ದರ್ಶನ್ಗೆ ವಿಜಯಲಕ್ಷ್ಮಿ ಹನುಮಾನ್ ಚಾಲೀಸ ಪುಸ್ತಕವನ್ನ ಪೋಸ್ಟ್ ಮೂಲಕ ಕಳಿಸಿಕೊಟ್ಟಿದ್ದಾರೆ. ಅಯ್ಯನ ಕೈ ಹಿಡಿತಾನ ಆಂಜನೇಯ. ಹನುಮಾನ್ ಚಾಲೀಸ ಪುಸ್ತಕವನ್ನ ಜೈಲು ಸಿಬ್ಬಂದಿ ಪರಿಶೀಲಿಸಿ ದರ್ಶನ್ಗೆ ನೀಡಿದ್ದಾರೆ. ದೇವರ ಪ್ರಸಾದದ ಬಳಿಕ ಹನುಮಾನ್ ಚಾಲೀಸ ಪುಸ್ತಕ ಕಾಟೇರನ ಕೈ ಸೇರಿದೆ. ಆದ್ರೆ ಇದನ್ನ ಡೆವಿಲ್ ಓದ್ತಾನ ಅನ್ನೋದೇ ಸದ್ಯದ ಪ್ರಶ್ನೆ. ರೇಣುಕಾರಾಧ್ಯ, republic kannada, ಬಳ್ಳಾರಿ.
ದೇವರು ಹಾಗೆ ಧಾರ್ಮಿಕ ಆಚರಣೆಗಳು ಮನುಷ್ಯನ ಮನಸ್ಸಿನ ಮೇಲೆ, ವರ್ತನೆ ಮೇಲೆ ಸಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ ಅನ್ನೋದು ಸೈಂಟಿಫಿಕಲಿ ಕೂಡ ಅನೇಕ ಬಾರಿ ಪ್ರೂವ್ ಆಗಿದೆ. ಆದ್ರೆ ಬದಲಾಗಬೇಕು, ಬದಲಾವಣೆಗೆ ಈ ದೇವರ ಧ್ಯಾನ ಹಾಗೆ ಧಾರ್ಮಿಕ ಆಚರಣೆಗಳು ಕಾರಣ ಆಗ್ಬೇಕು ಅನ್ನೋದು ಆ ವ್ಯಕ್ತಿ ಮನಸ್ಸಿನಲ್ಲಿ ಮೊದಲು ದೃಢವಾಗ್ಬೇಕು. ನಾನು ಬದಲಾಗಬೇಕು ಅನ್ನೋದು darshan ಮನಸ್ಸಿನಲ್ಲಿ ಬರಬೇಕು. ಆಗ ಮಾತ್ರ ಈ ಹನುಮಾನ್ ಚಾಲೀಸ ಅಥವಾ ದೇವರ ಪ್ರಸಾದ ಇದೆಲ್ಲವೂ ಕೂಡ ಅವರ ಜೀವನದ ಮೇಲೆ ಸಕಾರಾತ್ಮಕವಾಗಿ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯ. ಆದ್ರೆ darshan ಮನಸ್ಸಿನಲ್ಲಿ ಅನ್ಕೊಂಡಿದ್ದಾರ ಬದಲಾಗಬೇಕು ಅಂತ ಹೇಳಿ? ಫಸ್ಟ್ ಆಫ್ ಆಲ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರೋ ದರ್ಶನ್ಗೆ ಪಾಪ ಪ್ರಜ್ಞೆ ಅನ್ನೋದು ಚೂರಾದ್ರೂ ಕಾಡ್ತಾ ಇದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ. ಪಾಪ ಪ್ರಜ್ಞೆ ಇಲ್ದಲೆ ಯಾವ ಚಾಲೀಸ ಓದಿದ್ರು ಬದಲಾವಣೆ ಅಂತ ಹೇಳಿ ಸಕಾರಾತ್ಮಕವಾಗಿ ಆಗೋದನ್ನ ನಾವು ನಿರೀಕ್ಷೆ ಮಾಡೋದು ತಪ್ಪಾಗುತ್ತೇನೋ. ಎನಿವೆ, ಧರ್ಮಪತ್ನಿಯ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ ವಿಜಯಲಕ್ಷ್ಮಿ ಅವರು ಅನ್ನೋದಕ್ಕೆ ಈ ಹನುಮಾನ್ ಚಾಲೀಸ ಕೊಟ್ಟು ಹಿಂಗಾದ್ರೂ ಬದಲಾಗ್ಲಿ darshan ಅಂತ ಬಯಸ್ತಾ ಇರೋದು ಕೂಡ ಒಂದ್ ಚಿಕ್ಕ ಉದಾಹರಣೆ ಇರ್ಬೋದು. ವಿಜಯಲಕ್ಷ್ಮಿ ಅವರ ಆ ಕೋರಿಕೆ ಈಡೇರುತ್ತಾ ಕಾದ್ ನೋಡೋಣ. ಎನಿವೆ, ಇಷ್ಟು ಮಾತ್ರವಲ್ಲ, ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ darshan ಸುತ್ತಮುತ್ತ ಜನ, ವಿಲ್ಸನ್ ಗಾರ್ಡನ್ ನಾಗ, ಹಾಗೆ ಅವರ ಮ್ಯಾನೇಜರ್ ಕಮಿ ಪ್ರಕರಣದ ಆರೋಪಿ ನಾಗರಾಜು ಇತ್ಯಾದಿ ಇತ್ಯಾದಿ ಸುತ್ತಮುತ್ತ ಇದ್ದ ಸಹಕೈದಿಗಳ ಜೊತೆಯಲ್ಲಿ ದಿನ ಕಳೀತಾ ಇದ್ರು darshan ಅವರು. ಆದ್ರೆ ಯಾವಾಗ ಇಲ್ಲಿಂದ ಬಳ್ಳಾರಿಯ ಕಾರಾಗೃಹಕ್ಕೆ ಕರ್ಕೊಂಡು ಹೋಗಿ ಬಿಡ್ಲಾಯ್ತೋ ಅಲ್ಲಿ ಹೈ ಸೆಕ್ಯೂರಿಟಿ ಸೆಲ್, ಅಕ್ಕಪಕ್ಕದ ಎರಡು ಕೊಠಡಿಗಳನ್ನ ಕೂಡ ಖಾಲಿ ಬಿಟ್ಟಿದ್ದಾರೆ ಬಳ್ಳಾರಿಯ ಜೈಲಿನ ಅಧಿಕಾರಿಗಳು. ಹಾಗೆ ಇತರೆ ಖೈದಿಗಳ ಜೊತೆಯಲ್ಲಿ ಬರೀಲಿಕ್ಕೂ ಕೂಡ ಇಲ್ಲಿ ಸಿಕ್ಕಾಗ ಅವಕಾಶ ಬಳ್ಳಾರಿಯಲ್ಲಿ ಸಿಗ್ತಾ ಇಲ್ಲ. ಹೀಗಾಗಿ ಸಹಜವಾಗಿ ಒಂಟಿತನ ಅನ್ನೋದು darshan ಅವರಿಗೆ ಕಾಡ್ತಾ ಇರಬಹುದು ಅನ್ನೋ ಮಾಹಿತಿ ಇದೆ. ಇನ್ನು ಸಮಯ ಕಳೀಲಿಕ್ಕೆ ಅಂತ ಹೇಳಿ ಒಂದಷ್ಟು ಪುಸ್ತಕಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಟಿವಿಗೆ ಡಿಮ್ಯಾಂಡ್ ಮಾಡಿದ್ರು, ಅದು ಅವ್ರು ಅನ್ಕೊಂಡ ಹಾಗೆ ಸರಬರಾಜ್ ಆಗಿಲ್ಲ. ಹೀಗಾಗಿ ಕಾಲ ಕಳೆಯುವ ಸಲುವಾಗಿ ಪದೇ ಪದೇ ಒಂದು ಹಾಡನ್ನ, ಇಮೋಷನಲ್ ಸಾಂಗ್ ಒಂದನ್ನ ಹಾಡ್ತಿದ್ದಾರಂತೆ darshan. ಜೈಲಿನ ಸಿಬ್ಬಂದಿಯೇ ಹೇಳಿರುವ ಮಾಹಿತಿ ಇದು, ಅಧಿಕೃತವಾಗಿ ಕ್ಯಾಮ್ರಾ ಮುಂದೆ ಅಲ್ಲ, ಬಟ್ ಅಲ್ಲಿರುವ ಮಾಧ್ಯಮದ ಪ್ರತಿನಿಧಿಗಳಿಗೆ ಸಿಕ್ಕಿರುವ ಮಾಹಿತಿ ಜೈಲಿನ ಒಳಗಿಂದ. ಯಾವ ಸಾಂಗ್ ಹೇಳ್ತಿದ್ದಾರೆ darshan, ಹೇಗಿದೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ನಲ್ಲಿ darshan ಅವರ ಒಂಟಿತನದ ಅನುಭವಗಳು, ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರೇಣುಕಾಸ್ವಾಮಿಗೆ ಭೂಮಿ ಮೇಲೆಯೇ ನರಕ ದರ್ಶನ ಮಾಡಿಸಿದ್ದ ಡಿ ಗ್ಯಾಂಗ್ನ ಕ್ರೌರ್ಯ ಅಷ್ಟಿಷ್ಟಲ್ಲ. ಹಿಂಸೆಗೆ ರೇಣುಕಾಸ್ವಾಮಿ ವಿಲವಿಲ ಅಂತ ಒದ್ದಾಡಿ ಪ್ರಾಣ ಬಿಟ್ಟಿದ್ದ. ಇಷ್ಟೆಲ್ಲ ಆದ್ಮೇಲೆ ದುರಹಂಕಾರಿ ದಾಸ ಜೈಲಲ್ಲಿ ದುರ್ವರ್ತನೆ ತೋರಿ ಜೈಲಾಧಿಕಾರಿಗಳಿಂದ ವಾರ್ ಮಾಡಿಸಿಕೊಂಡಿದ್ದ. ಒಂಟಿತನ, ನೆಮ್ಮದಿ ಇಲ್ಲದೆ ಕಂಗೆಟ್ಟ darshan. ಸೆಲ್ನಲ್ಲಿ ಹಾಡು ಹೇಳುತ್ತಾ ಪೊರ್ಕಿ ಭಾವುಕ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತು ಅಕ್ಷರಶಃ ಸತ್ಯ ಅನ್ಸುತ್ತೆ. ಯಾಕಂದ್ರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದಾಸ ವಿಲವಿಲ ಅಂತ ಒದ್ದಾಡುತ್ತಿದ್ದಾನೆ. ಸೆರೆಮನೆಯಲ್ಲಿ darshan ಗೆ ಒಂಟಿತನ ಕಾಡ್ತಿದೆ. ನೆಮ್ಮದಿ ಇಲ್ಲದೆ ಪೊರ್ಕಿ ಕಂಗೆಟ್ಟಿದ್ದಾನೆ. ಸೆಲ್ನಲ್ಲಿ ಪದೇ ಪದೇ ಎಮೋಷನಲ್ ಹಾಡು ಹೇಳ್ತಿದ್ದಾನಂತೆ. ಒಂಟಿತನ ಕಳೆಯಲು ರಾಜ್ಕುಮಾರ್ ಅವರ ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ ಅಂತ ಹಾಡು ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಏನಾಯ್ತು ಇದೇನಾಯ್ತು ವಿಧಿಯಾಟ ಏನಾಯ್ತು ನೀನಿಲ್ಲ ನಿನ್ನವರಿಲ್ಲ ನಿನ್ನ ನೆರಳೆ ನಿನಗಿಲ್ಲ ಅನ್ನೋ ಸಾಂಗ್ ಹೇಳ್ತಾ darshan ಭಾವುಕನಾಗ್ತಿದ್ದಾನಂತೆ. ಇನ್ನು ಕೆಲವೊಮ್ಮೆ ಡ್ಯಾನ್ಸ್ ಮಾಡಿ ದಾಸ ಒಂಟಿತನ ಕಳೆಯುತ್ತಿದ್ದಾನಂತೆ. ಮಾತನಾಡಲು ಬೇರೆ ಕೈದಿಗಳಿಲ್ಲ, ಜೈಲು ಸಿಬ್ಬಂದಿ ಹೆಚ್ಚು ಮಾತಾಡಲ್ಲ. ಒಂಟಿತನದಿಂದಲೇ darshan ಹೆಚ್ಚು ಮಾನಸಿಕವಾಗಿ ಕುಗ್ಗಿ ಹೋಗ್ತಿದ್ದಾನಂತೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ಮನುಷ್ಯ ಸಹಜರಾದವರು ಬೇಸರಕ್ಕೆ ಒಳಗೊಳ್ಳಿಕ್ಕೆ ಬೇಕಾದ ಒಂದಷ್ಟು ಕಾರಣಗಳು darshan ಅವರ ವಿಚಾರದಲ್ಲೂ ಕೂಡ ಇದೆ. ಆದ್ರೆ ನಿಜವಾಗ್ಲೂ ಕೂಡ ಬೇಜಾರಲ್ಲಿದ್ದಾರಾ, ಒಂಟಿತನದಿಂದ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರಾ, ಇದಕ್ಕೆಲ್ಲ ಖಚಿತವಾಗಿ ನಿಖರವಾಗಿ ಉತ್ತರ ಕೊಡಿ ಅಂತಂದ್ರೆ ಮಾಧ್ಯಮಗಳಿಗೆ ಸಿಗೋದು ಸೋರ್ಸ್ಡ್ ಬೇಸ್ ಸುದ್ದಿಗಳು. ಅಂದ್ರೆ ಜೈಲಿನಲ್ಲಿರ್ತಕ್ಕಂಥ ಕೆಲ ಸಿಬ್ಬಂದಿಗಳು ಮಾಧ್ಯಮದ ಪ್ರತಿನಿಧಿಗಳ ಜೊತೆಯಲ್ಲಿ ಹಿಂಗೆ ಮಾತು ಮಾತಿನಲ್ಲಿ ಹೇಳಿರೋ ವಿಚಾರಗಳು. darshan ಡ್ಯಾನ್ಸ್ ಮಾಡಿದ್ ನಿಜಾನ, ಇದೇ ಹಾಡು ಹೇಳಿದ್ ನಿಜಾನ ಅಂತ ಕೇಳಿದ್ರೆ ಅದಕ್ಕೆ ಉತ್ತರವನ್ನ ದರ್ಶನೇ ಕೊಡ್ಬೇಕು. ಬಹುಶಃ ಅದೃಷ್ಟ ಸ್ವಲ್ಪ ಗಟ್ಟಿಯಾಗಿ ನೆಟ್ಟಗಾಗಿ ಬೇಲ್ ತಗೊಂಡು ಆಚೆ ಬಂದಾಗ darshan ಅವರ ಅಭಿಮಾನಿಗಳೇ ಕೇಳ್ಬಿಟ್ಟು ಖಾತ್ರಿ ಮಾಡ್ಕೊಳ್ಬೋದು. ಏನಿವೆ, ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ darshan ಅವರು ಬೇಜಾರಲ್ಲಿ ಇದ್ದಾರೆ ಅಂತ ಹೇಳಿ ಕನ್ಸಿಡರ್ ಮಾಡ್ಲಿಕ್ಕೆ ಒಂದಷ್ಟು ಪೂರಕವಾದ ಅಂಶಗಳಿದೆ. ಯಾವುದದು ಗಮನಿಸ್ತಾ ಹೋಗೋಣ. ಬಳ್ಳಾರಿ ಜೈಲಿನಲ್ಲಿ ವ್ಯಥೆ ಪಡೋಕೆ ಹತ್ತಾರು ಕಾರಣಗಳಿದೆ. ಮೊದಲನೇದಾಗಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದೆ ದೊಡ್ಡ ರೀಸನ್. ಬೆಂಗಳೂರಿನಲ್ಲಿ ಇರ್ಬೇಕಾದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರ್ಬೇಕಾದ್ರೆ ಹೆಂಗಿದ್ರು darshan ಅನ್ನೋದಕ್ಕೆ ಈ ಫೋಟೋ ವಿಡಿಯೋಗಳೆಲ್ಲವೂ ಕೂಡ ಸಾಕ್ಷಿಯಾಗಿದೆ. ಜೈಲಿನ ಒಳಗಡೆ ಅನುಭವಿಸ್ಬೇಕಾಗಿದ್ದ ಆ ಶಿಕ್ಷೆ ಅಥವಾ ತೊಳಲಾಟ ಇದನ್ನಂತೂ ಅನುಭವಿಸ್ತಾ ಇರ್ಲಿಲ್ಲ darshan ಅನ್ನೋದಕ್ಕೆ ಆ ಫೋಟೋ ವಿಡಿಯೋಗಳು ಪೂರಕವಾಗಿ ನಿಂತಿತ್ತು. ಆದ್ರೆ ಇದೇ ಫೋಟೋ ವಿಡಿಯೋಗಳಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ darshan.
ಬಳ್ಳಾರಿ ಜೈಲ್ ಸೇರಾದ ನಂತರದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಫ್ರೀಕ್ವೆಂಟ್ ಆಗಿ ಅವರ ಆಪ್ತರು, ಕುಟುಂಬಸ್ಥರು ಬಂದು ಭೇಟಿಯಾಗಿ ಹೋಗ್ತಾ ಇದ್ರಲ್ಲ, ಆ ಫ್ರೀಕ್ವೆನ್ಸಿ ಕಡಿಮೆ ಆಗಿದೆ. ಬಳ್ಳಾರಿ ದೂರ, ಹೀಗಾಗಿ ಪದೇ ಪದೇ ಪ್ರತಿನಿತ್ಯ ಅನ್ಕೊಂಡಾಗೆಲ್ಲ ಹೋಗಿ darshan ಭೇಟಿ ಆಗ್ಲಿಕ್ಕೆ ಅವರ ಆಪ್ತರಿಗೂ ಕುಟುಂಬಸ್ಥರಿಗೂ ಕೂಡ ಕಷ್ಟ. ಇನ್ಫ್ಯಾಕ್ಟ್ darshan ಅವರೇ ಕೇಳ್ಕೊಂಡಿದ್ರಂತೆ, ತಾಯಿ ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ. ಬಳ್ಳಾರಿಗೆ ಹೋಗ್ಲಿಲ್ಲ ಅವ್ರ ತಾಯಿ, ಸಹೋದರ ಹಾಗೆ ಪತ್ನಿ ಹೋದ್ರು, ನೋಡ್ಕೊಂಡು ಬಂದ್ರು. ಇಲ್ಲಿರ್ಬೇಕಾದ್ರೆ ಅನೇಕ ಸಿನಿಮಾ ರಂಗದವರು, ಪ್ರೊಡ್ಯೂಸರ್ಗಳು, ಕೋ ಆಕ್ಟರ್ಗಳು, ಆಕ್ಟ್ರೆಸಸ್ ಎಲ್ಲರೂ ಕೂಡ ಹೋದ್ರು, ದರ್ಶನ ಮಾತನಾಡ್ಸ್ಕೊಂಡ್ ಬಂದ್ರು. ಬಟ್ ಬಳ್ಳಾರಿಗೆ ಈ ಸಿನಿಮಾ ಕ್ಷೇತ್ರದಿಂದ ವಿಶೇಷವಾಗಿ ಯಾರು ಹೋಗ್ತಿಲ್ಲ. ಅವರ ಆಪ್ತ ಬಳಗದವರು ವಿಶೇಷವಾಗಿ ಯಾರು ಕೂಡ ಹೋಗಿ ಭೇಟಿಯಾಗಿದ್ದು ಇಲ್ಲಿವರೆಗೂ ವರದಿಯಾಗಿಲ್ಲ. ಅವರ ಪತ್ನಿಯನ್ನ ಹೊರತುಪಡಿಸಿದ್ರೆ, ಸಹೋದರನನ್ನ ಹೊರತುಪಡಿಸಿದ್ರೆ ಅವ್ರಿಗೂ ಕೂಡ ಕಷ್ಟನೇ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿರ್ಬೇಕಾದ್ರೆ ಹೋಗಿ ಭೇಟಿ ಆಗ್ತಾ ಇದ್ರು ಪ್ರತಿ ಸೋಮವಾರ, ಒಂದು ವಾರ ಮಾತ್ರ ಅದು ಮಂಗಳವಾರಕ್ಕೆ ಶಿಫ್ಟ್ ಆಗಿತ್ತು. ಆದ್ರೆ ಬಳ್ಳಾರಿಗೆ ಪ್ರತಿ ವಾರ ಹೋಗೋದು ಅವ್ರಿಗೂ ಕೂಡ ಕಷ್ಟ, ಕುಟುಂಬಸ್ಥರಿಗೂ ಕೂಡ ಕಷ್ಟ ಆಗಿದೆ. ಮತ್ತೊಂದು ಕಡೆಯಲ್ಲಿ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿರ್ಬೇಕಾದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಸಂಖ್ಯೆ ಒಂದು, darshan ಅವರ ಲಿವ್ ಇನ್ ಟುಗೆದರ್ ಗೆಳತಿ pavithra gowda, ಅಲ್ಲಿ ಯಾರೋ ವೈದ್ಯರ ಸಹಕಾರದಿಂದ ಭೇಟಿ ಆಗ್ತಿದ್ರು ಅನ್ನೋ ಆರೋಪ ಇದೆ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಇದ್ರೂ ಕೂಡ pavithra gowda ಹಾಗೆ darshan ಭೇಟಿ ಆಗ್ತಿದ್ರು ಅನ್ನೋ ಆರೋಪ ಇದೆ. ಈಗ ಬಳ್ಳಾರಿಗೆ ಬಂದ್ಮೇಲೆ ತಮ್ಮ ಸುಬ್ಬಿ ಅಲಿಯಾಸ್ pavithra gowda ಅವರನ್ನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ದರ್ಶನ್ಗೆ. ದೂರ ದೂರ ಬ್ಲಾಕ್ ಮಾಡಿದಾಗ, ಕಾಲ್ ಪಿಕ್ ಮಾಡದಿದ್ದಾಗ darshan ಅವರು ಎಷ್ಟೆಲ್ಲ ತೊಳಲಾಟವನ್ನ ಅನುಭವಿಸ್ತಾ ಇದ್ರು pavithra gowda ವಿಚಾರದಲ್ಲಿ ಅನ್ನೋದಕ್ಕೆ pavithra gowda ಹಾಗೆ darshan ನಡುವಿನ ಚಾಟ್ಗಳು republic kannada ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕ್ ಮಾಡಿತ್ತು. ಅದನ್ನ ನೀವು ಗಮನಿಸಿದ್ರಿ ಕೂಡ, ಅದರಲ್ಲೇ ಅರ್ಥ ಮಾಡ್ಕೊಳ್ಬಹುದಾಗಿತ್ತು pavithra gowda ಹಾಗೆ darshan ನಡುವಿನ ಆ ಸಂಬಂಧ ಎಷ್ಟು ಗಾಢವಾಗಿತ್ತು ಅಂತ ಹೇಳಿ. ಇವಾಗ ಆ ಗಾಢವಾದ ಸಂಬಂಧ ದೂರ ದೂರ ಆಗಿದೆ ಅನಿವಾರ್ಯವಾಗಿ. ಒಬ್ರು ಪರಪ್ಪನ ಅಗ್ರಹಾರ ಕಾರಾಗೃಹ, ಮತ್ತೊಬ್ರು ballari central jail. ಹಾಗಾಗಿ ತಮ್ಮ ನೆಚ್ಚಿನ ಹುಡುಗಿ pavithra gowda ಅವರನ್ನ ಭೇಟಿಯಾಗ್ಲಿಕ್ಕೂ ಕೂಡ ಆಗ್ತಾ ಇಲ್ಲ darshan ಅವರಿಗೆ. ಇದು ಮತ್ತೊಂದು ಕಾರಣ. ಇದರ ಜೊತೆಗೆ ಬರೋಬ್ಬರಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇದರಲ್ಲಿರುವ ಕೆಲ ಅಂಶಗಳು, darshan ಅವರ ಸ್ವ ಇಚ್ಛಾ ಹೇಳಿಕೆಯನ್ನ ಗಮನಿಸಿದ್ರೆ ನಾವು ಕೂಡ ಅದನ್ನು ವಿಸ್ತೃತವಾಗಿ ಚರ್ಚೆ ಮಾಡಿದ್ದೀವಿ, ನಿಮ್ಮ ಮುಂದೆ ಆ ವಿಚಾರವನ್ನ ಇಟ್ಟಿದ್ದೀವಿ. darshan ಅವರ ಸ್ವ ಇಚ್ಛಾ ಹೇಳಿಕೆಯಲ್ಲಿ darshan ಅವರ ನೇರವಾದ ಪಾತ್ರ ಕಿಡ್ನಾಪ್ ಹಾಗೆ ಕೊಲೆಯಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿದ್ರೂ ಕೂಡ ಪ್ರಕರಣದ ಇತರೆ ಆರೋಪಿಗಳು ಕೊಟ್ಟಿರುವ ಸ್ವ ಇಚ್ಛಾ ಹೇಳಿಕೆ darshan ಪಾಲಿಗೆ ಕಂಟಕವಾಗ್ತಾ ಇದೆ. ಹಾಗೆ ಚಾರ್ಜ್ ಶೀಟ್ನ ಭಾಗವಾಗಿ ಪೊಲೀಸರು ಸಲ್ಲಿಸಿರುವ ಒಂದಷ್ಟು ದಾಖಲೆಗಳು, ಒಂದಷ್ಟು ಸಾಕ್ಷ್ಯಗಳು ಇದು ಕೂಡ ದರ್ಶನ್ಗೆ ಕಂಟಕವಾಗಿ ಪರಿಣಮಿಸಿದೆ. ಹೀಗಾಗೇನೆ ಬರೋಬ್ಬರಿ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್, ಅದರಲ್ಲಿರ್ತಕ್ಕಂಥ ಅಂಶ ಅದನ್ನ ಅರಗಿಸಿಕೊಳ್ಳಿಕ್ಕೆ ದರ್ಶನ್ಗೂ ಕೂಡ ಕಷ್ಟ ಆಗ್ತಾ ಇದೆ.
ಈ ಚಾರ್ಜ್ ಶೀಟ್ ಅನ್ನ ಗಮನಿಸಿದ ನಂತರದಲ್ಲಿ ವಕೀಲರಂತೂ ಖಡಾಖಂಡಿತವಾಗಿ ಡಿಸೈಡ್ ಮಾಡಿದ್ದಾರೆ, ತಕ್ಷಣಕ್ಕೆ ಜಾಮೀನಿಗೆ ಅರ್ಜಿ ಹಾಕಿದ್ರು ಕೂಡ ಸಿಗೋ ಪಾಸಿಬಿಲಿಟೀಸ್, ಬೇಲ್ ಸಿಗೋ ಚಾನ್ಸಸ್ ಬಹಳ ಕಡಿಮೆ ಇದೆ. ಹಿಂಗಾಗಿ ಸುಮ್ ಸುಮ್ನೆ ಯಾಕೆ ಅರ್ಜಿ ಹಾಕೋದು, ಸ್ವಲ್ಪ ಕಾದ್ ನೋಡೋಣ ಅಂತ ಹೇಳಿ ಜಾಮೀನು ಅರ್ಜಿ ಸಲ್ಲಿಸೋಕು ಹಿಂದೇಟನ್ನ ಹಾಕ್ತಿದ್ದಾರೆ darshan ಪರ ವಕೀಲರು. ಈಗ ಜಾಮೀನು ಅರ್ಜಿ ಸಲ್ಲಿಸಿದ್ರೆ ಆರು ತಿಂಗಳು ಕಾಯಲೇಬೇಕಾದ ಪರಿಸ್ಥಿತಿ ಮುಂದಾಗಬಹುದು. ಹಾಗಾಗಿ ತರಾತುರಿಯಲ್ಲಿ ಜಾಮೀನನ್ನ ಸಲ್ಲಿಸೋದು ಬೇಡ ಅನ್ನೋದು darshan ಪರ ವಕೀಲರ ಸಲಹೆ ಅಂತ. ವಕೀಲರು ಇನ್ನೂ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿಲ್ಲ ಅನ್ನೋದು ಕೂಡ ದರ್ಶನ್ಗೆ ಇರುಸು ಮುರುಸಿಗೆ, ಕಿರಿಕಿರಿಗೆ ಕಾರಣವಾಗ್ತಾ ಇದೆ. ಇದು ಮತ್ತೊಂದು ಕಾರಣ. ಇನ್ನು ಬಳ್ಳಾರಿ ಕಾರಾಗೃಹಕ್ಕೆ ಸೇರಿದ ನಂತರದಲ್ಲಿ ಊಟದ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿರ್ತಾ ಇವತ್ತು ಸಂಜೆ ಮಹಾಭಾರತ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಸ್ಕರ್ ರಾವ್ ಅವರು ಹೇಳ್ತಿದ್ರು, ನಿವೃತ್ತ ಪೊಲೀಸ್ ಅಧಿಕಾರಿ, ಜಯನಗರದಿಂದ ಅದ್ಯಾವುದೋ ಹೋಟೆಲಿಂದ ಪ್ರತಿನಿತ್ಯ ಊಟ ಹೋಗ್ತಿತ್ತಂತೆ, ದಾಖಲೆಗಳಿಲ್ಲ. ಹೀಗಾಗಿ republic kannada ಈ ಹೇಳಿಕೆಯನ್ನ ಭಾಸ್ಕರ್ ರಾವ್ ಅವರ ಹೇಳಿಕೆ ಅಂತ ಹೇಳಿ ಮಾತ್ರ ಪ್ರಸಾರ ಮಾಡಬಹುದು. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಬೇಕಾದ ತಿಂಡಿ, ತಿನಿಸು, ತೀರ್ಥ ಇತ್ಯಾದಿಗಳು ಈಸಿಯಾಗಿ ದರ್ಶನಕ್ಕೆ ಸಿಗ್ತಾ ಇತ್ತಂತೆ. ಆದ್ರೆ ಈಗ ಬಳ್ಳಾರಿಯಲ್ಲಿ ಅದನ್ನೆಲ್ಲ ಸರಬರಾಜು ಮಾಡ್ಲಿಕ್ಕೆ ವ್ಯವಸ್ಥೆಗಳು ಸದ್ಯಕ್ಕೆ ಆದಂತೆ ಕಂಡು ಬರ್ತಾ ಇಲ್ಲ. ಹಾಗೇ ಇಲ್ವಾ ಅಂತ ಹೇಳಿ ಕೇಳಿದ್ರೆ ಎಟ್ಟಗೇನ್ ಆ ಹಾಡು ಡ್ಯಾನ್ಸ್ ಸುದ್ದಿಯನ್ನ ನಾವ್ ಹೆಂಗೆ ಖಚಿತವಾಗಿ ಇದೇ ಹಾಡು ಹೇಳ್ತಿದ್ದಾರೆ darshan, ಇದೇ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ಖಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ವಾ? ಹಾಗೇನೆ ಊಟ ಸಿಗ್ತಾನೆ ಇಲ್ವಾ ಆಚೆಯಿಂದ ಬಳ್ಳಾರಿಯಲ್ಲಿ ದರ್ಶನ್ಗೆ? ಗೊತ್ತಿಲ್ಲ. ಸದ್ಯಕ್ಕೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಿಗ್ತಾ ಇಲ್ಲ. ಜೈಲಲ್ಲಿ ಏನ್ ಬೇರೆ ಖೈದಿಗಳಿಗೆ ಸಿಗ್ತಿದೆ ಅದೇ ಊಟ ಸಿಗ್ತಿರೋದು, ಅದೇ ವ್ಯವಸ್ಥೆ ದರ್ಶನ್ಗಿರೋದು ಅನ್ನೋ ಮಾಹಿತಿ ಇದೆ. ಇನ್ಫ್ಯಾಕ್ಟ್ ಈ ಊಟಕ್ಕೇನೆ ಸಪ್ರೇಟ್ ಅಪ್ಲಿಕೇಶನ್ ಅನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು. ಇನ್ ಕೇಸ್ ಕೋರ್ಟ್ ಅದಕ್ಕೆ ಅವಕಾಶ ಸಿಕ್ಬಿಟ್ರೆ ಬಳ್ಳಾರಿಲೇ ಒಂದ್ ಸಪ್ರೇಟ್ ಮನೆ ಮಾಡ್ಕೊಂಡು ಅಡುಗೆ ಬಟನ್ ಇಟ್ಟು ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋಗಿ ಕೊಡೋಣ ಅಂತ ಹೇಳಿ ಕೆಲವರ ಆಪ್ತರು, ಅಭಿಮಾನಿಗಳು ಬಾಡಿಗೆ ಮನೆ ಬೇರೆ ಹುಡುಕ್ತಿದ್ರಂತೆ ಬಳ್ಳಾರಿಯಲ್ಲಿ. ಕೋರ್ಟ್ ಅದನ್ನ ಅರ್ಜಿಯನ್ನು ತಿರಸ್ಕರಿಸ್ತು. ಹಾಗಾಗಿ ಮನೆ ಊಟದ ಕನಸು ಕನಸಾಗೆ ಉಳಿದಿದೆ. ಇದೂ ಒಂದು ವ್ಯಥೆ ದರ್ಶನ್ಗೆ ಊಟದ ವಿಚಾರ. ಇನ್ನು ಬಳ್ಳಾರಿಯ ಆ ಬಿಸಿಲಿನ ವಾತಾವರಣ, ಬೆಂಗಳೂರು ಹಾಗೆ ಕೂಲ್ ಕೂಲ್ ಆಗಿರೋಲ್ಲ ವೆದರ್ ಬಳ್ಳಾರಿಯಲ್ಲಿ, ಅದಕ್ಕೆ ಅಡ್ಜಸ್ಟ್ ಆಗ್ಲಿಕ್ಕೂ ಕೂಡ ದರ್ಶನಕ್ಕೆ ಕಷ್ಟ ಆಗ್ತಿದೆ ಅನ್ನೋ ಮಾಹಿತಿ ಇದೆ. ಪರಪ್ಪನ ಅಗ್ರಹಾರಕ್ಕೆ ಹೋಲಿಸಿದ್ರೆ ಬಳ್ಳಾರಿಯಲ್ಲಿ ನಿಯಮಗಳು ಕಟ್ಟುನಿಟ್ಟಾಗಿದೆ. ಇಲ್ಲಿನ ಲೋಪದೋಷಗಳು ಮಾಧ್ಯಮದಲ್ಲಿ ಪ್ರಸಾರ ಆದ್ಮೇಲೆ ಇಲ್ಲಿನ ಪರಪ್ಪನ ಅಗ್ರಹಾರ ಕಾರಾಗೃಹಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನ ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ. ಬಳ್ಳಾರಿಯಲ್ಲೂ ಕೂಡ ಜೈಲಿನ ಅಧಿಕಾರಿಗಳಿಗೆ ಒಂದು ಭಯ ಇದ್ದೇ ಇರುತ್ತೆ, ನಮ್ಮ ಮೇಲೂ ಹೀಗೇನಾದ್ರೂ ಆದ್ರೆ ಯಾಕೆ ಬೇಕಪ್ಪ ಅಂತ ಹೇಳಿ. ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಕಾನೂನಾತ್ಮಕವಾಗೇ ನಡೀತಿದ್ಯಾ ಅನ್ನೋ ಪ್ರಶ್ನೆಗೂ ನಿಖರವಾದ ಉತ್ತರ ಇಲ್ಲ. ಬಟ್ ಕಂಪ್ಯಾರಿಟಿವ್ಲಿ ಪರಪ್ಪನ ಅಗ್ರಹಾರ ಕಾರಾಗೃಹಕ್ಕೆ ಹೋಲಿಸಿದ್ರೆ ಬಳ್ಳಾರಿಯಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಇದೆ ವಾತಾವರಣ. ಎಲ್ಲಾ ಕಷ್ಟಗಳಿಂದ ದೂರ ಮಾಡ್ಲಿ ಅಂತ ಹೇಳಿ ಹನುಮಾನ್ ಚಾಲೀಸ ಓದ್ಲಿ ಅಂತ ಹೇಳಿ ವಿಜಯಲಕ್ಷ್ಮಿ ಏನೋ ತಗೊಂಡು ಹೋಗಿ ಕೊಟ್ಟಿದ್ದಾರೆ ಕೈಗೆ. darshan ಓದ್ತಾರಾ? ಓದೋದ್ರಿಂದ ಹನುಮಂತನ ಕೃಪೆ, ಆಶೀರ್ವಾದ ಕೊಲೆ ಆರೋಪಿ ದರ್ಶನ್ಗೆ ಸಿಗುತ್ತಾ? ಪ್ರಶ್ನೆ ಇದೆ.